ನಮ್ಮ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕನ್ನಡ ನಟ ಹಾಗೂ ಹಾಸ್ಯ ನಟ ಅಂತ ಪ್ರಸಿದ್ಧವಾಗಿರುವಂತಹ ಚಿಕ್ಕಣ್ಣರವರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಹಾಸ್ಯ ನಟರಾಗಿರುವಂತಹ ಚಿಕ್ಕಣ್ಣ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಚಿಕ್ಕಣ್ಣ ಅವರು 22 ಜೂನ್ 1984ರಂದು ಮೈಸೂರು ಜಿಲ್ಲೆಯ ಬಾಲಹಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರ ಕುಟುಂಬ ಸಾಮಾನ್ಯವಾಗಿದ್ದು ಬಾಲ್ಯದಿಂದಲೇ ನಾಟಕ, ಹಾಸ್ಯ ಮತ್ತು ಅಭಿನಯದ ಮೇಲೆ ಅವರಿಗೆ ವಿಶೇಷ ಆಸಕ್ತಿ ಇತ್ತು. ಗ್ರಾಮದ ಕಾರ್ಯಕ್ರಮಗಳಲ್ಲಿ ಹಾಸ್ಯವನ್ನು ಪ್ರದರ್ಶಿಸುತ್ತಿದ್ದ ಇದರಿಂದಲೇ ಅವರು ಜನರ ಗಮನ ಸೆಳೆದರು. ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳು, ನಾಟಕಗಳಲ್ಲಿ ಭಾಗವಹಿಸಿ ತಮ್ಮ ಹಾಸ್ಯ ಸಾಮರ್ಥ್ಯವನ್ನು ಬೆಳೆಸಿಕೊಂಡರು. ನಂತರ ಕಾಲೇಜು ದಿನಗಳಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಟಿವಿ ಪ್ರ್ಯಾಂಕ್ ಶೋಗಳಿಗೆ ಹೋಗುವ ಅವಕಾಶವನ್ನು ಪಡೆದರು. ಈ ಹಾಸ್ಯ ಪ್ರತಿಭೆ ಮುಂದಾಗಿ ಅವರ ಚಿತ್ರರಂಗದಲ್ಲಿ ಪ್ರವೇಶಕ್ಕೆ ಕಾರಣವಾಯಿತು. ಚಿಕ್ಕಣ್ಣ ಅವರ ಬಾಲ್ಯವು ಸಾಮಾನ್ಯ ಹಿನ್ನೆಲೆಯಿಂದ ಬಂದಿದ್ದರೂ ಅವರ ಹಾಸ್ಯ ಪ್ರತಿಭೆ ಮತ್ತು ಪರಿಶ್ರಮದಿಂದ ಅವರು ಕನ್ನಡ ಚಿತ್ರರಂಗದಲ್ಲಿ ಜನಪ್ರಿಯ ಹಾಸ್ಯ ನಟರಾಗಿದ್ದರು. ಅವರ ಸರಳತೆ ಮತ್ತು ನಗುವಿನಿಂದಲೇ ಎಲ್ಲರನ್ನೂ ಪ್ರಿಯವಾಗಿ ಗೆದ್ದರು. ಇನ್ನು ಚಿಕ್ಕಣ್ಣ ಅವರು ಗ್ರಾಮೀಣ ಹಿನ್ನೆಲೆಯಿಂದ ಬಂದಿದ್ದರಿಂದ ಶಾಲಾ ದಿನಗಳನ್ನು ಸರಳವಾಗಿ ಕಳೆಯುತ್ತಾ ವಿದ್ಯಾಭ್ಯಾಸವನ್ನು ನಡೆಸಿದರು. ಅವರ ಪ್ರಾಥಮಿಕ ಶಿಕ್ಷಣವನ್ನು ಮೈಸೂರಿನಲ್ಲಿ ಪೂರೈಸಿದರು. ನಂತರ ಮಧ್ಯಮ ಹಾಗೂ ಹೈಸ್ಕೂಲ್ ಶಿಕ್ಷಣವನ್ನು ಸ್ಥಳೀಯ ಶಾಲೆಗಳಲ್ಲಿ ಮುಗಿಸಿದರು. ಕಾಲೇಜು ಮಟ್ಟದ ಶಿಕ್ಷಣದ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲದಿದ್ದರೂ ಅವರು ನಾಟಕ, ಅಭಿನಯ ಮತ್ತು ಹಾಸ್ಯದ ಕಡೆಗೆ ಹೆಚ್ಚು ಗಮನ ಹರಿಸಿದರು. ವಿದ್ಯಾಭ್ಯಾಸದ ಜೊತೆಗೆ ಅವರ ಕಲಾತ್ಮಕ ಪ್ರತಿಭೆಯನ್ನು ಬೆಳೆಸಿಕೊಂಡು ನಂತರ ಟಿವಿ ಕಾರ್ಯಕ್ರಮಗಳು ಮತ್ತು ಚಿತ್ರರಂಗದತ್ತ ಮುಖ ಮಾಡಿದರು. ಚಿಕ್ಕಣ್ಣ ಅವರ ಶಿಕ್ಷಣ ಸಾಮಾನ್ಯವಾದರೂ ಅವರ ಪ್ರತಿಭೆ, ಹಾಸ್ಯ ವೃತ್ತಿ ಮತ್ತು ಪರಿಶ್ರಮದಿಂದಲೇ ಅವರು ಇಂದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇನ್ನು ಚಿಕ್ಕಣ್ಣ ಅವರು ಟಿವಿ ಪ್ರ್ಯಾಂಕ್ ಶೋಗಳಲ್ಲಿ ಭಾಗವಹಿಸಿ ಜನರ ಗಮನ ಸೆಳೆದರು. ನಟ ಯಶ್ ಅವರ ಗಮನಕ್ಕೆ ಬಂದು ಅವರು 2011ರಲ್ಲಿ ಕಿರಾತಕ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಇಲ್ಲಿ ಅವರಿಗೆ ಹಾಸ್ಯ ಪಾತ್ರ ದೊರೆಯಿತು. ಪ್ರಸಿದ್ಧ ಹೆಚ್ಚಳ ಚಿತ್ರಗಳು, ನಂತರ ರಾಜ ಹುಲಿ, ಅಧ್ಯಕ್ಷ ಮುಂತಾದ ಚಿತ್ರಗಳಲ್ಲಿ ಹಾಸ್ಯ ಪಾತ್ರಗಳನ್ನು ಮಾಡಿ ಜನಪ್ರಿಯರಾದರು. ಅವರ ನೈಸರ್ಗಿಕ ಹಾಸ್ಯ, ಮುಖಭಾವಗಳು ಮತ್ತು ಸಂಭಾಷಣೆಗೆ ವಿಶೇಷ ಜನರು ಮೆಚ್ಚುಗೆಯನ್ನು ಕೊಟ್ಟರು.
ಹಲವಾರು ಕನ್ನಡ ಚಿತ್ರರಂಗಗಳಲ್ಲಿ ಹಾಸ್ಯ ನಟನಾಗಿ ಅಭಿನಯಿಸಿದರು. ಅವರು ಅಭಿನಯದಿಂದ ಹಲವಾರು ಪ್ರಶಸ್ತಿಗಳು ಕೂಡ ದೊರಕಿವೆ. ಹಾಗೂ ದೀರ್ಘಕಾಲ ಹಾಸ್ಯ ಪಾತ್ರಗಳಲ್ಲಿ ಅಭಿನಯಿಸಿದ ನಂತರ 2024ರಲ್ಲಿ ಉಪಾಧ್ಯಕ್ಷ ಚಿತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಯಕನಾಗಿ ಅಭಿನಯಿಸಿದರು. ಇದು ಅವರ ಜೀವನದಲ್ಲಿ ದೊಡ್ಡ ಮೇಲ್ಗೈಯಾಯಿತು. ಹಾಗಾದರೆ ಚಿಕ್ಕಣ್ಣ ಅವರು ನಟಿಸಿರುವಂತಹ ಒಂದಷ್ಟು ಸಿನಿಮಾಗಳು ಹಾಗೂ ಅದರ ಇಸವಿಗಳನ್ನ ತಿಳಿದುಕೊಳ್ಳೋಣ ಬನ್ನಿ. ಚಿಕ್ಕಣ್ಣ ಅವರು 2011ರಲ್ಲಿ ಕಿರಾತಕ, ಲಕ್ಕಿ ಮೂವಿಗಳಲ್ಲಿ ನಟಿಸಿದ್ದಾರೆ. 2012ರಲ್ಲಿ ಮಿಸ್ಟರ್ 420 ಹಾಗೂ ವಿಲ್ಲನ್ ರಾಜಾ ಹುಲಿ ಹಾಗೂ ಬುಲ್ಬುಲ್. ಇನ್ನು 2013ರಲ್ಲಿ ರಜನಿಕಾಂತ ಹಾಗೂ ವಿಕ್ಟ್ರಿ ಹಾಗೂ ಜಿಂಕೆಮರಿ, ನವರಂಗಿ, ಅಂಜಿದ ಗಂಡು ಹಾಗೂ ಕ್ವಾಟ್ಲೆ ಸತೀಶ, ಸವಾರಿ 2. ಇನ್ನು 2014ರಲ್ಲಿ ಡಾರ್ಲಿಂಗ್ ಅಧ್ಯಕ್ಷ ಹಾಗೂ ತಿರುಪತಿ ಜಸ್ಟ್ ಲವ್, ರುದ್ರ ತಾಂಡವ, ಬೊಂಬೈ ಮಿಠಾಯಿ ಹಾಗೂ ರನ್ನ ಹಾಗೂ ಸಪನೋಂಕಿ ರಾಣಿ, ಮಿಸ್ಟರ್ ಐರಾವತ ಹಾಗೂ ರಾಮ್ಲೀಲಾ. ಇನ್ನು 2015ರಲ್ಲಿ ರಥಾವರ ಹಾಗೂ ಮಮ್ತಾಜ್ ಹಾಗೂ ಬೆಂಗಳೂರು 56 ಮಾಸ್ಟರ್ ಪೀಸ್ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇನ್ನು 2016ರಲ್ಲಿ ನಾನಿನ್ನ ಪ್ರೇಮಕತೆ ಹಾಗೂ ಕೋಟಿಗುಬ್ಬ 2 ಹಾಗೂ ಹ್ಯಾಪಿ ಬರ್ತ್ಡೇ ಚೌಕ, ಸ್ಟೈಲ್ ರಾಜ, ಹೆಬ್ಬುಲಿ, ರಾಜ್ಕುಮಾರ ಹಾಗೂ ಬಂಗಾರ ಸನ್ ಆಫ್ ಬಂಗಾರ ಮನುಷ್ಯ, ಟೈಗರ್ ಹಾಗೂ 2017ರಲ್ಲಿ ರಾಜ್ ವಿಷ್ಣು ಹಾಗೂ ಮಫ್ತಿ, ಅಂಜನಿ ಪುತ್ರ, 2018ರಲ್ಲಿ ಅಮ್ಮ I love you, ಕನ್ನಡಕ್ಕಾಗಿ ಒಂದನ್ನು ಒತ್ತಿ, ರ್ಯಾಂಬೋ 2 ಹಾಗೂ 2019ರಲ್ಲಿ ಅಮರ್ ಹಾಗೂ ಪಡ್ಡೆ ಹುಲಿ ಕಿಸ್ ಹಾಗೂ 2020ರಲ್ಲಿ ಫ್ರೆಂಚ್ ಬಿರಿಯಾನಿ ಹಾಗೂ ಬಿಲ್ಗ, 2022ರಲ್ಲಿ ಮಿಸ್ಟರ್ ಬ್ಯಾಚುಲರ್ ಹಾಗೂ ರಾಜಮಾರ್ತಾಂಡ, 2024ರಲ್ಲಿ ಉಪಾಧ್ಯಕ್ಷ ಚೂಮಂತರ್, 2020. ಚಿಕ್ಕಣ್ಣ ಅವರು ಸ್ವಲ್ಪ ಮಟ್ಟಿಗೆ ನಟಿಸಿರ್ತಕ್ಕಂತಹ ಒಂದಷ್ಟು ಸಿನಿಮಾಗಳು. ಇನ್ನಷ್ಟು ಹಲವಾರು ಸಿನಿಮಾಗಳಲ್ಲಿ ಚಿಕ್ಕಣ್ಣ ಅವರು ಅತ್ಯದ್ಭುತ ಹಾಸ್ಯ ನಟರಾಗಿ ನಟನೆಯನ್ನ ಮಾಡಿದ್ದಾರೆ. ಇನ್ನು ಚಿಕ್ಕಣ್ಣ ಅವರು ಉಪಾಧ್ಯಕ್ಷ ಸಿನಿಮಾದಿಂದ ಅತ್ಯದ್ಭುತ ಮೆಚ್ಚುಗೆಯನ್ನು ಪಡೆದರು ಪ್ರೇಕ್ಷಕರಿಂದ. ಹಾಸ್ಯ ನಟನಾಗಿದ್ದ ಚಿಕ್ಕಣ್ಣ ಅವರ ವೃತ್ತಿಯಲ್ಲಿ ಹೊಸ ದಿಕ್ಕನ್ನು ನೀಡಿದ ಚಿತ್ರ ಉಪಾಧ್ಯಕ್ಷವಾಯಿತು. ನಾಯಕನಾಗಿಯೂ ಜನರನ್ನು ಮನೋರಂಜಿಸಬಹುದು ಎಂಬುದನ್ನು ಚಿಕ್ಕಣ್ಣ ಅವರು ಸಾಧಿಸೇ ಬಿಟ್ಟರು. ಇನ್ನು ಚಿಕ್ಕಣ್ಣ ಅವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಸಿಕ್ಕಿವೆ. ಚಿಕ್ಕಣ್ಣ ಅವರ ಹಾಸ್ಯ ನಟನಾಗಿ ಹಲವಾರು ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಸೀಮಾ ಪ್ರಶಸ್ತಿ ಹಾಗೂ ವಿವಿಧ ಸೇರಿದಂತೆ ವೇದಿಕೆಗಳಲ್ಲಿ ಅವರ ಅಭಿನಯಕ್ಕೆ ಗೌರವ.
ಒಟ್ಟಾರೆಯಾಗಿ ಚಿಕ್ಕಣ್ಣ ಅವರು ಅತ್ಯುತ್ತಮ ಹಾಸ್ಯ ನಟರಾಗಿ ಹಾಗೂ ಈಗ ಜನಪ್ರಿಯ ನಾಯಕ ನಟನಾಗಿಯೂ ಕೂಡ ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ಹಾಗೂ ಇವರಿಗೆ ಇವರದ್ದೇ ಆದಂತಹ ಫ್ಯಾನ್ ಫಾಲೋಯಿಂಗ್ಸ್ ಕೂಡ ಹೆಚ್ಚಾಗಿಯೇ ಇದೆ. ನಿಮಗೇನಾದರೂ ಚಿಕ್ಕಣ್ಣ ಅವರೆಂದರೆ ಇಷ್ಟ ಅನ್ನೋದಾದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ರೆಡ್ ಹಾರ್ಟನ್ನ ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.